ಒಮ್ಮೆ ಇಲ್ಲಿ ಸಭರದ ಆ ಅಕ್ಕರೆಗೂ ಏಕವಂತೆ ಈ ಬಾರಿ ಹರವಾಡದ ಶ್ರೀ ಮಹಾಸ್ವಾಮಿಗಳು ಜಾಗರ ಮಹೋತ್ಸವವನ್ನ ಆಯೋಜಿಸಿದ್ದಾರೆ ಆ ಸಂದರ್ಭದಲ್ಲಿ ಅದ್ಯಕ್ತಿಗಳ ದೇವರ ಪ್ರತಿಷ್ಠಾಪನೆಯನ್ನು ಮಾಡಬೇಕು ಅಂತ ಮಹಾಸ್ವಾಮಿಗಳ ಒಂದು ಉದ್ಯವಾದ ಭವನ ಸಂಕಲ್ಪ ಅದರ ಪೂರ್ವಭಾವಿಯಾಗಿ ಮದರಿ ಕ್ಷೇತ್ರಕ್ಕಿಂತ ಮುಂದೆ ಇರುವಂತಹ ಮಾನ ಎಂಬ ಗ್ರಾಮಕ್ಕಿಂತ ತಮದೇ ಮುಂದೆ ಇರುವಂತಹ ವಟುದಾರ ಎಂಬುವಂತಹ ಅದ್ಭುತವಾದಂತಹ ಸುಂದರವಾದ ಪರಮ ಮತ್ತು ಪವಿತ್ರವಾದಂತಹ ಈ ಕ್ಷೇತ್ರ ಅಯಚದೇವರ ಬ್ರಹ್ಮದೇವರ ಸನ್ನಿಧಾನ ಇರುವಂತಹ ಈ ಕ್ಷೇತ್ರದಿಂದ ಗುತ್ತಿಗೆಯನ್ನು ತೆಗೆದುಕೊಂಡು ಬರಬೇಕು ಅಂತ ಸ್ವಾಮಿರಾಜರ ಮಹಾ ಆಜ್ಞೆ ಆ ಆಜ್ಞೆಗೆ ಅನುಗುಣವಾಗಿ ಅವರ ಅನುಗ್ರಹದ ಅವರ ಮಂತ್ರಾಕ್ಷತೆಯ ಬಲದಿಂದ ಧಾರವಾಡದ ಜನತೆ ನಾವೆಲ್ಲ ಇಲ್ಲಿ ಬಂದಿದ್ದೇವೆ ಮುತ್ತಿಗೆಯನ್ನು ಒತ್ತಡಿಸಿದ್ದೇವೆ ಆ ಮಹಾಸ್ವಾಮಿಗಳ ವಿಭಾಗಕಾಂಕ್ಷಕ್ಕೆ ನಾವೆಲ್ಲ ಪಾತ್ರರಾಗಿದ್ದೇವೆ ಎನ್ನುವಂತಹ ಮಹಾ ಭಾವದಿಂದ ನಾವೆಲ್ಲ ಇಲ್ಲಿ ಹೇಳಿದ್ದೇವೆ ಈ ಮುತ್ತಿಗೆಯನ್ನು ಮಹಾಸ್ವಾಮಿಗಳಿಂದ ಹಕ್ಕನಿಂದ ದರ್ಶ ಮಾಡಿಸಿ ಅದನ್ನ ಒಂದು ತೋಡಿ ಬಾರಿ ಅಜಕ್ಕಿಳಿಯ ತುಂಬದ ಸ್ತೋತ್ರವನ್ನು ಪಾರಾಯಣ ಮಾಡುವುದರ ಮೂಲಕ ಸ್ವಾಮಿಗಳ ಮೂಲಕ ಅಲ್ಲಿ ಪ್ರತಿಷ್ಠಾಪನೆಯ ಕಾರ್ಯಕ್ರಮ ಈ ಬಾರಿ ಧಾರವಾಡದಲ್ಲಿ ಅಂತ ಇರೋದು ನಮ್ಮೆಲ್ಲರಿಗೂ ಬಹಳ ಒಮ್ಮೆಯ ವಿಷಯ ಅಂತ ಹೇಳ್ತಾ ಶ್ರೀ ಸ್ತ್ರೀ ದೇ

여 m